ನಿತ್ಯ ದೀಪದ ಅವಶ್ಯಕತೆ ಇಲ್ಲ. DAIVARADHANE ಎಂಬುದು ಒಂದು ತುಂಬ ಖರ್ಚಿಯ ವಸ್ತು ಅಲ್ಲ. ನೀವು ದೈವದ ಕಡೆ ಬರುವಾಗ ಅಂದ್ರೆ ಹೇಳ್ತಾರೆ, ಒಂದು ರೋಗಿ ಹತ್ರ, ದೈವ ದೇವರ ಹತ್ರ, ಪ್ರಾಯದವರ ಹತ್ರ ಹೋಗೋ ಏನಾದ್ರೂ ಕೈಯಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅದು ಇರಲೇಬೇಕು ಎಂಬ ನಿಯಮ ಇದೆ. ಆದ್ರೆ ಇಲ್ಲಿ DAIVARADHANE ಯಾವತ್ತು ನಿಮ್ಮ ಹತ್ರ ಹೇಳುವಂಥದ್ದು, ಇದಕ್ಕೆ ದೈವಾರಾಧನೆಯನ್ನು ನಮಗೆ ಮಾನಸಿಕ ಆತ್ಮಸಾಕ್ಷಿ ಮತ್ತೆ ಮಾನಸಿಕ ಪ್ರಸನ್ನತೆಗೆ ಇರುವಂಥದ್ದು DAIVARADHANE. ಮಾನಸಿಕ ಗೊಂದಲವನ್ನು ಮುಗಿಸುವಂಥದ್ದು DAIVARADHANE. ಗೊತ್ತಾಯ್ತು ನಿಮ್ಗೆ? ಇಲ್ಲಿ ಏನಾಗ್ತದೆ, ಮಾನಸಿಕ ಆಗ್ತದೆ. ಆದ್ದರಿಂದ ಮುಂದೆ ಹೇಳುವಂಥದ್ದು, ಎಲ್ಲಿಯೇ ದೈವದ ಕಡೆ ಹೋಗುವಾಗ ಒಂದು ಬರೇ ಕೈಯಲ್ಲಿ ಹೋದ್ರೂ ಚಿಂತೆ ಇಲ್ಲ, ಇಲ್ಲದನ್ನೆಲ್ಲ ಕೊಂಡು ಹೋಗ್ಬೇಡಿ, ತಿನ್ನದನ್ನೆಲ್ಲ ವಿಷ ಕೊಡು. ಈಗಿನ ಏನಾಗಿದೆ ಅಂದ್ರೆ ಮಕ್ಕಳು ಮತ್ತೆ ದೈವ ಯಾರ ಮೂರನೇ ವ್ಯಕ್ತಿಯ ಕೈಯಲ್ಲಿ ಬೆಳೀತಾ ಇದೆ. ಒಂದು ಮಗು ಗಂಡ ಹೆಂಡತಿ ಇಬ್ಬರೂ ಕೆಲಸದವರಾಗಿರ್ತಾರೆ. ಇವತ್ತು ಯಾವ ಕೆಲಸದವಳ ಕೈಯಲ್ಲಿ ಮಗು ಬೆಳೀತದೆ. ಅದಕ್ಕಾಗಿ ಅದಕ್ಕೆ ಸರಿಯಾದ ಪೋಷಕಾಂಶ ಮತ್ತೆ ಬುದ್ಧಿಯ ಜ್ಞಾನತೆ ಇರುವುದಿಲ್ಲ. ನಮ್ಮ ದೈವವಾಗಿ ಈಗ ನೀವು ತಯಾರಾದ್ದರಿಂದ ಓಕೆ. ಅನೇಕ ಜನ ಬೊಂಬಾಯಲ್ಲಿ ಇರ್ತಾರೆ, ಯಾರೋ ಒಬ್ಬ ಬಂದು ಅವನಷ್ಟಕ್ಕೆ ಮಾಡಿ ಹೋಗ್ತಾನೆ. ದೈವಕ್ಕೆ ಮತ್ತೆ ಮನೆ ಇರುವ ಕೊಟ್ಟಿಗೆಯಲ್ಲಿರುವಂಥ ಗೋವಿಗೆ, ನಮ್ಮ ಮಗುವಿಗೆ ನಮ್ಮದೇ ಕೈಯಲ್ಲಿ ಕೊಡಬೇಕು, ನಮ್ಮ ಎದುರು ಇರಬೇಕು, ಆಗ ಮಾತ್ರ ಬಂಧ ಬೆಳೆಯುವುದು ಅಂತ ನಿಯಮ ಇದೆ. ಅನೇಕ ದೈವಗಳಿಗೂ ಸಂಬಂಧಕ್ಕೂ ಕಾಣಿಸಿಲ್ಲ. ಆಗ ನೀವು ಮುಂದಿನ ದಿನ ಇದಕ್ಕೆ ನಿತ್ಯ ದೀಪದ ಅವಶ್ಯಕತೆ ಇಲ್ಲ. ನಾವು ಏನು ಹೇಳಿದ್ದೇವೆ ಇದೆಲ್ಲವನ್ನು ಟೈಪ್ ಮಾಡಿ ಸೈನ್ ಮಾಡಿ ಕೊಡ್ತೇವೆ. ಇದು ದುರಂಕಾರದ ಮಾತಲ್ಲ. ಅಂದ್ರೆ ಅನೇಕ ಸ್ಥಳದಲ್ಲಿ ದೈವಾರ ಒಂದು ಬೇರೆ ಬೇರೆ ರೀತಿಯಲ್ಲಿ ಮನಸ್ಸನ್ನು ಮಾನಸಿಕವಾಗಿ ಜನರು ರಾಂಗ್ ಇನ್ಫಾರ್ಮೇಶನ್ ಕೊಡ್ತಾರೆ. ಆವಾಗ ನಿಮಗೆ ಗೊಂದಲ ಆಗ್ತದೆ. ಎಲ್ಲಿಯೂ ಪ್ರಶ್ನೆ ಮಾಡಲಿಕ್ಕೆ ಕಲಿಯಿರಿ. ಒಬ್ಬ ಸ್ವಾಮೀಜಿ ಇರಲಿ, ಒಬ್ಬ ದರ್ಶನ ಪಾತ್ರ ಇರಲಿ, ಒಬ್ಬ ಮಂತ್ರವಾದಿ ಇರಲಿ, ಏನಾದ್ರೂ ಹೇಳಿದ್ರೆ ಅವನಿಗೆ ಮರು ಪ್ರಶ್ನೆ ಹಾಕಿ. ಅದಕ್ಕಾಗ್ಲಿ ಪ್ರಶ್ನೆ ಅಂತ ಕರೆಯುವಂಥದ್ದು. ಲೆಕ್ಕ ನಾವು ಉತ್ತರ ಅಂತ ಹೇಳ್ಬೇಕಿತ್ತಲ್ಲ, ಅದಕ್ಕೆ ಪ್ರಶ್ನೆ. ಅದಕ್ಕೋಸ್ಕರ ದೈವಾರಾಧನೆಗೆ ನಿತ್ಯ ದೀಪ ಇಲ್ಲ, ಸಂಕ್ರಮಣದ ಕ್ರಮ ಇಲ್ಲ. ಖುಷಿ ಇದ್ರೆ ಮಾಡಬಹುದು, ಮಾಡದೇ ಇದ್ರೆ ದೋಷ ಇಲ್ಲ. ಟೈಮ್ ಸಮಯ ಇದ್ರೆ ದೀಪ ಇಡಬಹುದು, ಇಡದಿದ್ರೆ ದೋಷ ಇಲ್ಲ. ಮತ್ತೆ ಎರಡು ದೈವಗಳಿಗೆ ಒಂದೇ ದೀಪ ಇಡುವಂಥದ್ದು ನಿತ್ಯ ನಿತ್ಯ ಇಡುವಂಥದ್ದು ಬೇಕು ಅಂತಿದ್ರೆ ಅದಕ್ಕೆ ಅಗತ್ಯ ಮಾಡಲೇಬೇಕಾದದ್ದು ವರ್ಷಕ್ಕೆ ಒಂದು ದಿನ ಕಾಲಾದಿಭೋಗ, ಒಂದು ಪರ್ವದ ದಿವಸ ನಿಮ್ಗೆ ದೀಪಾವಳಿ ದೈವಾರಾಧನೆಗೆ ಇದೆ. ದೀಪಾವಳಿ ಇದನ್ನು ಮಾಡಬಹುದು. ಇದು ನಾನು ಮತ್ತೆ ನಿಮ್ಮ ಹಿರಿಯರು ಏನು ಮಾಡ್ಕೊಂಡಿದ್ದಾರೆ ಅದನ್ನೇ ಮಾಡ್ಕೊಂಡು ಬನ್ನಿ. ಎಲ್ಲಿ ಯಾವುದೇ ಕಾರಣಕ್ಕೂ ದೈವಗಳಿಗೆ ಕೇಪುಳಲ್ಲದೆ ಬೇರೆ ಉಪಯೋಗವನ್ನು ಮಾಡಲೇಬೇಡಿ. ಈ ಹಣವನ್ನು ಎಲ್ಲ ಜೋಪಾನ ಮಾಡಿಡಿ. ಏನಾದ್ರೂ ಒಂದು ಕಂಚಿ ಹಿತ್ತಲೆಯ ಸಾಮಾನು ತೆಗೆದು ಒಂದು ಬದಿಯಲ್ಲಿ ಇಟ್ಟು ಬಿಡಿ. 100 ವರ್ಷ ಆಗುವಾಗ ಅದಕ್ಕೆ ಬಂಗಾರದ ರೇಟು ಬಂದಿತ್ತು. ಈಗ ಒಬ್ಬನ ಕೈಯಲ್ಲಿ 500 ರೂಪಾಯಿಯು, ಒಬ್ಬನ ಕೈಯಲ್ಲಿ 1000ವು, ಈ ಲೈಟಿಂಗ್, ಈ ಒಟ್ಟು ಎಂತ ಎಷ್ಟು DAIVARADHANE ಉಳಿಬೇಕಿದ್ರೆ ಸರಳತೆಗೆ ಹೋಗ್ಬೇಕು ಅಷ್ಟೇ ಅಷ್ಟೇ. ಅದಕ್ಕೆ ಏನ್ ಬೇಕು? ಒಂದು ಒದಲು, ಒಂದು ತೆಂಗಿನಕಾಯಿ, ಒಂದು ಸೇರು ಅಕ್ಕಿ, 10 ತುಂಡು ಎಲೆ, ಒಂದು ದೀಪ, ಒಂದು ಬತ್ತಿ, ಅಷ್ಟಿದ್ರೆ ಮುಗೀತಲ್ಲ. ಈಗ ನನ್ನ ಕಾರ್ಣಿಕದ ಕಲ್ಲುಟ್ಟಿ ನನ್ನ ಹತ್ರ ಹೋಟೆಲ್ ಇದೆ, ನಾನೊಂದು 10 ಪವನ್ ಚಿನ್ನವನ್ನು ಬಡಿಸಿದ್ರೆ ತಗೊಳ್ತದ?
ಅದು ಒಂದು ಕೋಲಿಯ ಆಟವನ್ನು ಮಾತ್ರ ತೆಗೆಯುವಂಥ. ಹಾಗಿರುವಾಗ ಚಂದ ರೀತಿಯಲ್ಲಿ ನಿಮ್ಮ ಕೈಯಲ್ಲಿ ಒಂದು ಮಗು ಇದೆ, ಚೆನ್ನಾಗಿ ಆಡಿಸಿ, ಅದಕ್ಕೆ ಏನು ಹೆಚ್ಚು ಕೊಡ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ತುಂಬಾ ಬೇಡಿಕೆಯ ಸರಮಲೆ ಒತ್ತಡ ಇಲ್ಲದ ಜೀವನ ಮಾಡಿಕೊಂಡು ದೈವವನ್ನು ಸರಳವಾಗಿ ಆರಾಧನೆ ಮಾಡ್ಕೊಂಡು ಬನ್ನಿ. ನಿಮ್ಮ ಪ್ರಶ್ನೆಗಳಿದ್ರೆ ಕೇಳ್ಬೋದು, ಏನಾದ್ರು ಡೌಟ್ಸ್ಗಳಿದ್ರೆ ಒಂದೆರಡು ನಿಮಿಷ ಇಲ್ಲ ಅಷ್ಟೇ. ಇಷ್ಟೇ ಹೇಳುವಂಥದ್ದು. ದೈವ ಅಂದ್ರೆ ಸರಳ ಅಂತ ತಿಳ್ಕೊಳ್ಳಿ, ನಾಗ ಅಂದ್ರೆ ಸರ. ಇದು ದೈವ ಅಂತ ಹೇಳಿದ್ರೆ ಇದು ಕಂಡಪಟ್ಟೆ ಖರ್ಚುಂಟು ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ಹೋಗುದು ಬೇಡ ಬೇಡ. ನಿಮ್ದು ಏನಾದ್ರು ಪ್ರಶ್ನೆಗಳಿದೆಯಾ?
ಸರ್, ಒಂದು ಮುಂಚೆ ಅದೇ ದೀಪಾವಳಿ ಹಾಗೆ ಹಾಕಿದೆವಲ್ಲ, ನಾವೀಗ ಚೌತಿ ದಿವಸ ಎಲ್ಲರೂ ಒಟ್ಟಾಗಿ ಇರ್ತೇವೆ. ಪೂಜೆ ಆದ್ಮೇಲೆ ಸಂಜೆ ಹೊತ್ತು ಒಂದೇ ದಿವಸ ಹಾಕ್ಬೋದಾ ಇಂದ ಇವತ್ತಿಂದ ಹೇಗೆ ಕೇಳುವ?
ಅಲ್ಲ ಅಲ್ಲ, ಅದು ನೋಡಿ, ಈ ಒಂದು ವಿಚಾರ ಇಲ್ಲಿ ಒಂದು ಮಕ್ಕಳ ಕಟ್ಟು ಮತ್ತೆ ಅಲಿಯ ಕಟ್ಟಿನ ನಿಯಮಗಳು ಬೇರೆ ಇದೆ. ಇಲ್ಲಿ ಕೊಟ್ಟ ಏನು ಹಾಗೆ ನಮ್ಮ ವಿಚಾರದೊಂದು ಇಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಇವತ್ತು ನಿಮ್ಮನ್ನು ಯಾರ ಹೇಳಿದಲ್ಲ, ಹಿರಿಯರ ಕಾಲದಿಂದ ನಂಬಿಕೊಂಡು ಬಂದದ್ದು, ಅದನ್ನೇ ನಾವು ಮುಂದುವರಿಸಿಕೊಂಡು ಹೋಗುವಂಥದ್ದು. ಈಗ ನೀವು ತಂದೆ ಏನು ಹೇಳಿದ್ದಾರೆ ಅದನ್ನು ನಿಯಮ. ಆದ್ರೆ ಮಾಡುವಂಥದ್ದು ಸ್ವಲ್ಪ ಇಲ್ಲಿ ಅನೇಕ ಇವತ್ತು ಕೆಲವೆಲ್ಲ ಇತ್ತು ಆಯ್ನತ್ತು ಸ್ವಲ್ಪ ಬೂರಿನ ಬಟ್ಟಿ, ಪಿತ್ತಳೆಯದ್ದು ನೀರು, ಮತ್ತೆ ಬಾಳೆ ಎಲ್ಲವೂ ಪ್ರಾಕೃತಿಕವಾಗಿರ್ಲಿ, ಪ್ಲಾಸ್ಟಿಕ್ ಮತ್ತೆ ಕೆಮಿಕಲ್. ಅದಕ್ಕೆ ಬೇಕಾಗುವುದು ಏನಂತ ಹೇಳಿದ್ರೆ ಸ್ವಚ್ಛವಾದ ಪ್ರಾಕೃತಿಕ ವಸ್ತುಗಳು ಮಾತ್ರ. ಇದು ನಮ್ಮ ಚಂದಕ್ಕೆ ದಯವಿಟ್ಟು ಪ್ಲಾಸ್ಟಿಕ್ ಹಾಕುದು, ತುಪ್ಪ ಏನು ಬೇಡ. ಒಳ್ಳೆ ಎಳ್ಳೆಣ್ಣೆ, ಒಳ್ಳೆ ದೀಪ, ಒಳ್ಳೆ ಇದು ಮಾಡಿ, ಒಳ್ಳೆ ಇದೆಲ್ಲ ಕೆಲವೆಲ್ಲ ಅಂಥದ್ದೆಲ್ಲ ಅದರ ಬಾರಿ ಅವಶ್ಯಕತೆ ಇದಕ್ಕೆ, ಅದಕ್ಕೆ ಅಷ್ಟೇ. ಮತ್ತೆ ಅವ್ರು ಏನು ಹೇಳಿದ್ದಾರೆ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗಿ. ಈಗ ಬೇರೆ ಕಡೆ ಆದ್ರೆ ನಾವು ಹೀಗೆ ಇದಮಿತ್ತಮ್ ಅಂತ ಹೇಳ್ಬೋದು. ಇಲ್ಲಿ ನಿಮ್ಮ ಅನುಕೂಲಕ್ಕೆ ಅದಕ್ಕೆ ಬೇಕಾಗುವ ಅಲ್ಲ, ಹಾಗೆ ಮಾಡ್ಕೊಂಡು ಹೋಗಿ, ಆಯ್ತಲ್ಲ. ಮತ್ತೆ ಅದನ್ನು ಏನಂದ್ರೆ ನಿಮ್ಮ ಅನುಭವಕ್ಕೋಸ್ಕರ ಇನ್ನು ಮುಂದೆ, ಯಾಕೆ ನಿಮ್ಗೆ ಗೊತ್ತಿಲ್ಲ, ಒಂದು ಎಲ್ಲ ಇದನ್ನೆಲ್ಲ ಇದು ವರ್ತೆ ಅಂದ್ರೆ ಏನು, ಕಲ್ಲುಟ್ಟಿ ಅಂದ್ರೆ ಏನು, ಅದಕ್ಕೆ ತಂಬಿಲ ಹಾಕುದು ಹೇಗೆ, ಅದಕ್ಕೆ ಎಷ್ಟು ತೆಂಗಿನಕಾಯಿ ಬೇಕು, ಎಷ್ಟು ಬಾಳೆಕಾಯಿ ಬೇಕು, ಹೇಗೆ ಯಾವ ರೀತಿ ಎಷ್ಟು, ಇದೆಲ್ಲವನ್ನ ಒಂದು ಬರೆದು ಲ್ಯಾಮಿನೇಷನ್ ಆಗಿ ಮಾಡಿ ಇಡಿ. ಯಾಕಂತ ಹೇಳಿದ್ರೆ ಈಗ ಭವಿಷ್ಯಕ್ಕೆ ಏನು ಜನರಿಗೆ ಏನು ಅಲ್ಲ, ಕೇಳಿ ಕೇಳಿ.
ಹೇಳಿ.
ಶನಿವಾರ ಹಾಕ್ಲಿಕ್ಕೆ ಅಂದ್ರೆ ಕೆಲವ್ರದ್ದು ಬಾಕಿ ಉಂಟು.
ಹ್ಮ್ ಹ್ಮ್
ನಾವು ಅಲ್ಲಿರುವಾಗ ಹೇಳಿಕೊಂಡದೆಲ್ಲ ಪೆಂಡಿಂಗ್ ಇತ್ತು.
ಪೆಂಡಿಂಗ್ ಇತ್ತಲ್ಲ.
ಪನಿವಾರ ಪನಿವಾರ. ಹಾ
ಅದು ಇನ್ನು ಅದೊಂದು ಪೆಂಡಿಂಗ್ ಇದ್ದದ್ದು ಹೇಗೆ ಹೇಗೆ ಮಾಡಬೇಕು?
ನೋಡಿ, ಇಲ್ಲಿ ನಿಮಗೆ ನೀವು ಇಲ್ಲಿ ಮನೆಗೆ, ಇದು ಮನೆಯ ಒಳಗಡೆ ಇದ್ದಂತ ಒಂದು ಕುಟುಂಬ ಸಂಬಂಧಿತ ದೈವವಾದ್ದರಿಂದ ನಿಮ್ಮ ಈಗ ಅನೇಕ ಕಡೆಗಳಲ್ಲಿ ಕಲ್ಲುಟ್ಟಿಗೆ ಮತ್ತೆ ಕೊರತಿ ಇಂಥ ದೈವಕ್ಕೆ ನೆನೆಸುವಾಗ ಅಗಲು ಕೊಡುವಂತ ನಿಯಮ ಇದೆ. ನೆನೆಸುವಾಗ ಅದು ಈ ಮನೆಯ ಯಜಮಾನರಿಗೆ ಒಂದೇ ದಿನ ಹತ್ತು ಹತ್ತ ಮಾಡಿಕೊಂಡು ಮನೆಯವರಿಗೆ ಪುರುಸೊತ್ತಿರುವ ದಿವಸ ಅದನ್ನು ಮಾಡ್ಕೊಂಡೆಲ್ಲ ಬಂದ್ರೆ ಆಯ್ತು. ಅಮಾವಾಸ್ಯೆಯ ದಿನ ಮಾಡಬಾರ್ದು ದೈವಾರಾಧನೆಯಲ್ಲಿ, ಅಮಾವಾಸ್ಯೆಯ ಮುಂಚಿನ ದಿನವೂ ಮಾಡಬಾರ್ದು ಅಂತ ನಿಯಮ ಇದೆ. ಗ್ರಹಣ ಮತ್ತೆ ಸೂತಕ ಇದರ ಈ ನಿಯಮ ದೈವಾರಾಧನೆಗೆ ಮುಹೂರ್ತ ಗಡಿ ನೋಡ್ಲಿಕ್ಕೆ ಇಲ್ಲ, ಆಯ್ತಾ?
ಅಲ್ಲ, ನಾನು ಕೇಳಿದೆ ಅಂತ ಹೇಳಿದ್ರೆ ಈಗ ನಾವು ಹೇಳಿಕೊಂಡು ಹರಕೆ ಹೇಳಿದುಂಟು, ಅದ ಪೆಂಡಿಂಗ್ ಬಾಕಿ ಇದ್ದು ಅದನ್ನೊಂದು ಹಾಕ್ಲಿಕ್ಕೆ ಹೌದು, ಮುಂದುವರಿಸುವ.
ಹ್ಮ್ ಹೌದು. ಹಾ, ಅಲ್ಲ, ಇನ್ನು ಮುಂದೆ ಮುಂದುವರಿಸಬಹುದಂತ. ಹಾ,
ಮತ್ತೆ ಇನ್ನು ಮುಂದೆ ನೀವು ಹೇಳಿದ್ರಿ ಅಂತ ಹೇಳಿದ್ರೆ ವರ್ಷಕ್ಕೆ ಒಂದು ಸಲ ಅಂತ ಹೇಳಿ ಅಲ್ಲ ಹೇಳಿ, ನಾವು ಏನಾದ್ರೂ ಒಂದು ಹರಕೆ ಹೇಳ್ಕೊಳ್ಬೋದಾ ಬೇಡವಾ ಅಂತ ಹೇಳಿ ಅದೇ ಹೇಳಿ ಅಲ್ಲಿ ಅಲ್ಲಿ ಗೊಂದಲ ಹೇಳೋದು.
ಅದು ನಿಮ್ಮ ಅನುಕೂಲ ಅಂತ. ಹಾ ಮಾಡ್ಬೋದು. ಅಲ್ಲ ಅಲ್ಲ ಅಲ್ಲ, ನಾನೇ ಅದಕ್ಕೆ ನಾನು ಎಂತ ಹೇಳಿದ್ ಗೊತ್ತುಂಟಾ, ಅದನ್ನು ಅದೇ ನಾವು ಹೇಳುವಂಥದ್ದು 3 ತಿಂಗಳಿಗೋ 2 ತಿಂಗಳು ನಿಮ್ಮ ನಿಮ್ಮ ಅದು ನಿಮ್ಮ ಅದು ಕೂತು ಮಾತಾಡುವ ವಿಚಾರಗಳು.
ಬಾಕಿದ್ದ
ಇದು ನಾನು ಹೇಳಿದ್ದಂತ ಹೇಳಿದ್ರೆ ದೈವಕ್ಕೆ ಈ ರೀತಿ ನಿಯಮ ಹಾಗಂತ ಇಲ್ಲಿ ಸಮಯ ಇದೆ, ನಾನು ಸಂಕ್ರಮಣ ಮಾಡಬಹುದು.
ಅಲ್ಲ ಕರೆಕ್ಟ್, ಅದು ಗೊತ್ತಾಯ್ತು, ನೀವು ಹೇಳಿದೆಲ್ಲ ಅರ್ಥ ಆಯ್ತು. ಈಗ ನೋಡಿ, ನಾವೇನಾದ್ರೂ ಒಂದು ಒಳ್ಳೆ ಕಾರಣ ಹೇಳ್ತೇವೆ, ಆಗ ನಾವೊಂದು ಈಗ ಒಂದು ಮದುವೆ
ನೀವು ಅಂತ ಅರಿಕೆಗಳನ್ನು ಯಾವತ್ತೂ ಮಾಡಿ ಯಜಮಾನರಿಗೆ ತಿಳಿಸಿ, ಅದು ಯಜಮಾನ ಬಡಿಸುವವರಿಗೆ ತಿಳಿಸಿ, ನಾನು ಇಂಥ ಒಂದು ತಂಬಿಲ ಹೇಳಿದ್ದೇನೆ. ಆವಾಗ ಒಂದು ದಿನ ಹೇಳ್ತಾರೆ ಇಂಥ, ಆದ್ರೆ ಮಂಗಳವಾರ ಅದು ಖಂಡಿತ ಹೇಳ್ಬೋದು.
ಅಲ್ಲ ಅದು ಹೇಳ್ಕೊಳ್ಬೋದು ಅಂತೇಳಿ
ಅಲ್ಲ ಅದು ಅದ ಮತ್ತೆ ಸಮಯ ನಿಗದಿ ನೀವು ಮಾಡುದು. ಇದಕ್ಕೆ ಮಾತ್ರ ಮಂಗಳವಾರ, ಶುಕ್ರವಾರ, ಆದಿತ್ಯವಾರ ಮಾಡುವಂಥದ್ದು ದೈವಾರಾಧನೆಗೆ ಹೆಚ್ಚಿನ ನಿಯಮಗಳು ಇದ್ದದ್ದು ಇದು. ಅದು ನೀವು ಅನುಕೂಲಕ್ಕೆ ಸರಿಯಾಗಿ ಬೇಕಾದಾಗೆ ಯಾರಿಗಾದ. ಆದ್ರೆ ಕೋಲ ದೊಡ್ಡ ದೊಡ್ಡದೆಲ್ಲ ಮಾಡ್ಲಿಕ್ಕೆ ಹೋಗ್ಬಿಡಿ, ಬ್ಯಾಂಡ್ ವಾದ್ಯ ಇದೆಲ್ಲ ಹರಿಕೆ ಹೇಳುವಾಗ ಸ್ವಲ್ಪ ಚಿಂತಿಸಿ ಜ್ಞಾನ ತಗೊಂಡು ಮಾತಾಡಿ. ಯಾಕೆಂದ್ರೆ ಈಗ ಸಮಸ್ಯೆ ಆದದ್ದು ಒಂದು ಕಟ್ಲಿಕ್ಕೆ ಈಗ ಇದಾದ್ರೆ ಮತ್ತೆ ಅದಕ್ಕೆ ಮೂರು ಮೂರು ಸತ್ತು ಇದಾಗ್ತದೆ. ದೈವಕ್ಕೆ ಹರಿಕೆ ಅದು ದೈವ ನಮ್ಮ ಲಂಚದ ಮೇಲೆ ನಮ್ಮನ್ನು ತೀರ್ಮಾನ ತಗೊಳ್ಳೋದಲ್ಲ, ನಮ್ಮ ಆ ಕ್ಷಣದ ಭಾವನೆಯ ಮೇಲೆ ಅಂತ.
ಅಲ್ಲಲ್ಲ ಅದು ಹಾಗೆಲ್ಲ ನಾನು ಹೇಳುದು ಕ್ರಮ ಅಂತ ಹೇಳಿದ್ರೆ, ಈಗ ನಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಆಯ್ತು, ಆಗ ಶುಭ ಕಾರ್ಯಕ್ಕೆ ನಾವು
ಅದು ಮಾಡಿ, ನಿಮ್ದು ಮಾಡಿ ಅಂತ
ಅದಕ್ಕೆ ನಾನು ಹೇಳ್ತೇನೆ, ಶುಭ ಕಾರ್ಯ, ಗೃಹ ಪ್ರವೇಶ, ವಿವಾಹಕ್ಕೆಲ್ಲ ತೆಂಗಿನಕಾಯಿ ತೆಗೆದ ಇಡ್ತಿದ್ರು.
ಹೇಳಿ.
ನಾನು ಅದನ್ನ ಹೇಳುದು, ತೆಂಗಿನಕಾಯಿ ಇಡುದು ಬೇಡ. ಯಾಕಂದ್ರೆ ತೆಂಗಿನಕಾಯಿ ಅದು ಹಾಳಾಗ್ತದೆ. ಅದರ ಬದಲು ತೆಂಗಿನಕಾಯಿಯ ಹಣವನ್ನು ಇಟ್ಟರೆ ವರ್ಷಕ್ಕೆ ಒಂದು ಚೌತಿಗೆ ಎಲ್ಲರೂ ಸೇರ್ತಾರೆ ಕುಟುಂಬದವರು. ಆಗ ಒಂದು ಮಾಡಿದ್ರೆ ದೀಪಾವಳಿಗೆ 2 ದಿನ ಮಾಡಿದ್ರೆ ಎರಡೇ.
ಆ ತರ ಮಾಡಿ ಅಂತ ಒಂದು ಕಾಲಾವಧಿ
ಅಲ್ಲ ಅದು ಕರೆಕ್ಟ್. ಅಲ್ಲ ಗೊಂದಲ ಅಂತ ಹೇಳಿದ್ರು
ಯಾಕಂದ್ರೆ
100%.
ವರ್ಷಕ್ಕೆ ಒಂದು ಸಲ ಮಾತ್ರ ಹಾಕಿದ್ರೆ ಸಾಕು, ಹರಕೆ ಹೇಳ್ಬೇಕಾ
ಎರಡೇ
ಅದು ಅದು ಇದಮಿತ್ತಮಲ್ಲ ಅಂತ.
ಬೇಡವಾ?
ಹರಕೆ ಹೇಳಿದ್ರೆ ತೆಂಗಿನಕಾಯಿ ತೆಗೆದು ಇಡುದು ಬೇಡ.
ಅದು ನಾನ್
ಸರಿ ಸರಿ, ಅಲ್ಲ ಕ್ಲಿಯರ್ ಆಗ್ಲಿ ಅಂತ ಹೇಳಿ ಗೊಂದಲ ಎಲ್ಲರ ಮನೆಯಲ್ಲಿ ಗೊಂದಲ.
ನಾವು ಹೇಳುವಂಥದ್ದು ಕುಟುಂಬ ದೈವಕ್ಕೆ ಈ ನಿಯಮ ಇರುವಂಥದ್ದು. ಯಜಮಾನ ಪ್ರೀತಿಯ ಪ್ರಕಾರ ನಿಮಗೆ ಅದು ಮಾಡಬಹುದು. 3 ತಿಂಗಳಿಗೊಮ್ಮೆಯೂ ನೀವು ಸೇರಿ ಬಳಸಬಹುದು, ಅಲ್ಲಿ ತೊಂದರೆ ಆಗ್ಲಿಕ್ಕಿಲ್ಲ.
ನಾವು ಗೃಹ ಪ್ರವೇಶ ಮಾಡುವಾಗ ದೇವರ ಹೆಸರಲ್ಲಿ ಎರಡು ತೆಂಗಿನಕಾಯಿ ಇರ್ತದೆ, ಪನಿವಾರ ಆಗ್ತಾ ಇದೆ. ಅದು ಈಗ ಹಾಗೆ ಉಂಟು. ನಾವು
ಅಲ್ಲ, ಈಗ ಅದನ್ನೀಗ ತಂದು ಅಲ್ಲಲ್ಲ ಆ ತೆಂಗಿನಕಾಯಿಯನ್ನು ಒಡೆದು ಒಣಗಿಸಿ ಅದಕ್ಕೊಂದು 4 ತೆಂಗಿನಕಾಯಿ ಕೊಟ್ಟು ಒಂದು ಎಣ್ಣೆ ಕೊಂಡು ಆ ಎಣ್ಣೆಯನ್ನು ತಂದು ಇಲ್ಲಿ ಹಾಕಿ ಬರೀ ಎಲ್ಲ ಅದು ಅದರ ಉಪಯೋಗ, ಅದೆಲ್ಲ ಉಪಯೋಗ.
9 ವರ್ಷ ಆಯ್ತು, ಹಾಗೆ ಉಂಟದು.
ಈಗ ಆ ಎಣ್ಣೆ ಕಾಯನ್ನು ಕೊಪ್ಪರ ಮಾಡ್ತೇವೆ
ಅಲ್ಲ, ಅದು 9 ವರ್ಷ ಆಯ್ತು, ಅದು ಹೇಗೆ ಉಂಟು
ಅಲ್ಲಮ್ಮ. ಒಂದು ವೇಳೆ ಅದು ಇಲ್ಲದಿದ್ರೆ ಅದನ್ನು ನೀವು ಮಾಡಿ ಆ ಲೆಕ್ಕದಲ್ಲಿ 2 ಕೊಂಡೆ ಎಣ್ಣೆ ತಂದು ದೀಪ ಎಲ್ಲ ಹತ್ತಿಸ್ಬೋದು, ತೊಂದರೆ ಇಲ್ಲ. ಯಾಕಂದ್ರೆ ಈಗ ನೀವು ನಿಮ್ಗೆ ಇಂಥ ಅರಿಕೆಗಳಿದ್ರೆ ವರ್ಷಕ್ಕೆ 3 ಸಲ ಮಾಡ್ಲಿಕ್ಕೆ ಅವಕಾಶ ಇದೆ. ಒಮ್ಮೆ ದೀಪಾವಳಿಗೆ, ಒಮ್ಮೆ ಚೌತಿಗೆ, ಒಮ್ಮೆ ಈ ತರ ಮಾಡಿ ಅಂತ ಆವಾಗ ಮಾಡ್ಬೋದು. ಮತ್ತೆ ಈಗ
ಒಡೆದು ಹಾಳಾಗಿದೆ
ಅಲ್ಲ, ಅದು ಆಯ್ತು. ಅದಕ್ಕೆ ಅದರ ಹೆಸರಿಗೆ ಒಂದು ಎಣ್ಣೆ ತಂದು ಕೊಡಿ, ಇಲ್ಲಿ ಕೊಟ್ಟು. ಈಗ ನೋಡಿ ನಾಡ್ದು ಈಗ ಚೌತಿ, ನಾಳೆ ತಂದು ಕೊಡಿ ಅದು. ಯಾಕಂದ್ರೆ ನಿಮ್ಮ ಹರಿಕೆ ಒಂದು ತೀರ್ತದಲ್ಲ. ಹಾಗಂತೇಳಿ ಇನ್ನು ಮುಂದೆ ದೈವಾರಾಧನೆ ಅಂತ ಹರಿಕೆಗಳಿಲ್ಲ, ಎಲ್ಲಿಯೂ ಇಲ್ಲ. ನಾವು ಚಾಲೆಂಜ್ ತೆಗಿತೇವೆ, ಕಾಯಿ ಇಡುದು ಮತ್ತೊಂದು ಇಡುದು, ಅದಕ್ಕಿಂತ ಒಂದು ಅಗೇಲು ಕೊಡ್ತೇನೆ ಅಷ್ಟೇ. ಇಲ್ಲದಿದ್ರೆ ಎಂತ ಅಂದ್ರೆ ಇಂಥ ಸರಳವಾದದಿರು, ಒಂದು ಕೋಲಿ ಕೊಡ್ತೇನೆ, ಇಲ್ಲಿ ಏನ್ ಮಾಡ್ಬೋದು, ಒಂದು ಪನಿವಾರ ಕೊಡ್ತೇನೆ, ಅಲ್ಲಿಗೆ ಆ ತರ ಮಾಡಿ. ಇನ್ನು ಅದಕ್ಕೆ ಬಂದದಕ್ಕೆ ಆ ತೆಂಗಿನಕಾಯಿ ಇದಕ್ಕೆ ನೀವು ಅದು ತೆಂಗಿನಕಾಯಿ ಹಾಳಾದ್ರೂ ಚಿಂತೆ ಇಲ್ಲ, ಮಿಲ್ಲಿಗೆ ಒಂದು ಒಳ್ಳೆಯ ಶುದ್ಧವಾದಂತಹ ತೆಂಗಿನ ಎಣ್ಣೆಯನ್ನು ಒಂದು ಬಾಟ್ಲಿಯಲ್ಲಿ ನಾವು 9 ವರ್ಷ ಆಗಿದೆ ಮಾತ್ರ ಪ್ರತಿ ಒಂದನ್ನು ನಿವೇದನೆ ದೈವಾರಾಧನೆಯಲ್ಲಿ ನೆನೆಸ್ಬೇಕು ಇಷ್ಟು. ಈಗ ಇಲ್ಲಿ ಬಂದು ಹೇಳಿದ್ರಿ 9 ವರ್ಷದಿಂದ ನಾನೊಂದು ತೆಂಗಿನಕಾಯಿ ಇಟ್ಟೆ, ಅದನ್ನ ಎಂತ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗ ನಾನು ಈಗ ಈಗ ಒಬ್ರು ಹೇಳಿದ್ರು ಅಂತೇಳಿ ಆ ದೋಷ ನಮ್ಗೆ ಬರಲಿ, ರೈಟ್ ಇನ್ಫಾರ್ಮೇಶನ್ ಕೊಡ್ತೇವೆ. ನೀವು ಯಾರ ಹೇಳಿದ್ರು ಅಂತ ಹೇಳ್ಬೇಡಿ, ಒಬ್ರು ಈ ತರ ಹೇಳಿದ್ರು, ಅದಕ್ಕೆ ನಾನು ಆಗ ಮಾಡಿದ್ದೇನೆ. ಆಗ ನಾನು ತಪ್ಪು ಹೇಳಿದ್ರೆ ನಿಮ್ಗೇನಿಲ್ಲ, ನನ್ಗೆ. ನಾವು ಯಾಕೆ ದೈವದ ಎದುರು ಹೇಳುವಂಥದ್ದಂದ್ರೆ ಇದು ಒಂದು ಸ್ವಚ್ಛವಾದ ಆರಾಧನಾ ನಿಯಮ. ಇಲ್ಲಿ ದಗಲ್ಬಾಜಿ ಇಲ್ಲ, ಇಲ್ಲಿ ವ್ಯಾಪಾರ ಇಲ್ಲ, ಇಲ್ಲಿ ಏನಿಲ್ಲ ದೈವಾರಾಧನೆಯಲ್ಲಿ. ನಾವು ಅದಕ್ಕೋಸ್ಕರ ಹೇಳುವಂಥದ್ದು. ನೀವು ಆ ಎಣ್ಣೆಯನ್ನು ನಾಳೆ ಚೌತಿಗೆ ಮಾಡಿ ಅಲ್ವಾ ಅಂದ್ರೆ ಗೊತ್ತಾಯ್ತಾ?
ಹೌದು, ಚೌತಿಗೆ ಎಲ್ಲ
ಮತ್ತೆ ಮತ್ತೆ ಅದು ದೈವಕ್ಕೆ ಹೋಗಿದ ಒಂದು ನೆನಪಿಡಿ, ಸಂಕಲ್ಪ ಇನ್ನು ದೈವ ತೆಗೊಂಡಿದ್ದ ಇಲ್ವೋ ಇದೆಲ್ಲ ನೀವು ದೈವಕ್ಕೆ ಕೊಟ್ಟ ನಂತರ ತೆಗ್ದೆ ಆಯ್ತಾ ಅಂತ ತಿಳ್ಕೊಳ್ಬೇಕು, ಆಯ್ತಾ? ನಾನೀಗ ಮಾಡಿ
ಕಾಣ್ದವ್ರನ್ನದು
ನೇನೆ ಆಮೆ ಕಾಂಡವರ್ನಿ
ಒಂದು ಆ ಡೌಟ್ ಎಂಬುದು ಇಲ್ಲಿ ಬರ್ಬಾರ್ದು.
ಕಾಣಿಕೆ
ಡೌಟ್ ಬಂದು ಡೌಟ್ ಆಯ್ತು, ನಾನು ಕೊಟ್ಟಿದ್ದೇನೆ, ದೈವ ತಗೊಂಡಿದೆ, ಆಯ್ತಾ?
ಗೊಂದಳ ದೇಜ ನಾಲ್ಕು ಮಂಟ ಸರಕು
ಇಲ್ಲ ಅದಕ್ಕಾಯ್ತು, ಬೇರೆ ಬೇರೆ ಆಯ್ತಲ್ಲ.
ಒಂದು
ಇವ್ರದ್ದು ಒಂದು ಅದೇ ಕೋಲ ಒಂದು ಬಾಕಿ ಉಂಟಂತೆ, ಅದು ಯಾವ ತರ ಮಾಡುವುದು ಅಂದ್ರೆ ಒಳ್ಳೆ ಅದೇ ಗೃಹ ಪ್ರವೇಶ
ಈಗ ನಿಮಗೆ
ಅಲ್ಲ ಎಲ್ಲ ಆದ್ಮೇಲೆ ಒಂದು
ವರ್ತ ಪಂಜುರ್ಲಿಗೆ ಹೇಳಿದ್ದೀರಿ, ಆದ್ರೆ ನೀವು ಈಗ ಕೋಲವನ್ನೇ ಮಾಡ್ಬೇಕಂತ ತೀರ್ಮಾನದಲ್ಲಿದ್ದೀರಾ?
ಹೌದು ಹೇಳಿದೆ.
ಅಲ್ಲ, ನನಗೆ ಹೇಗೆ ಮಾಡುದಂದ್ರೆ ನೀವು
ಅಲ್ಲ ಅಲ್ಲ ಅಂದ ಅಲ್ಲ ಅಲ್ಲ, ಈಗ ನೋಡಿ ಕೋಲವೇ ಮಾಡ್ಬೇಕು ಅಂತ ಇದೆಯಾ ಅಂದ್ರೆ ಒಂದು ವೇಳೆ ಇದ್ರೆ ಆ ಒಂದು ಒಂದು ಕೆಲಸ ಮಾಡಿ, ಒಂದು ಅಲ್ಲ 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 ಅದರ ಬದಲೀಗ ಅದು ಹೇಳಿ ಆಗಿದೆ ಅಲ್ಲ, ನೀವೀಗ ಒಂದು ಕೆಲಸ ಮಾಡಿ, ಅದಕ್ಕೆ ಅದನ್ನ ಕೋಲ ಮಾಡುವ ಮುಂಚೆ ಈಗ ಅನೇಕ ಕಡೆಗಳಲ್ಲಿ ಕಟ್ಟುವುದಕ್ಕಿಂತ ಯಜಮಾನನ ಗಟ್ಟಿ ಇರ್ಬೇಕು.
ನಾವು ಹೇಳಿದಕ್ಕೂ ಅಲ್ಲ, ಮತ್ತೆ ಕೋಲವೇ ಮಾಡ್ಬೇಕಂತ ಹೇಳಿದ್ರೆ ಅದು ನಾನು ಹೇಗೆ?
ಈಗ ಅನೇಕ ಕಡೆಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಗೆಲ್ಲ ನಮ್ಮ ಎದುರು ದೈವ ಏನಾದ್ರೂ ಮಾತಾಡಿದಾಗ ನಾವು ಅವರಿಗೆ ಜಾಸ್ತಿ ಅಧಿಕ ಪ್ರಸಂಗ ಮಾತಾಡಿದಾಗ ಎಂಕುಲ ಏನ್ ತೀರ್ಮಾನ ದೆತೊನ್ಬ ಪೇರು ದೆತೊನು ಇಡಬಿಡು ಬೊಕ್ಕ ದೋಕ ತೆಲಿ ಮಾತಾಡೋದು. ಈಗ ಕೇಳಿದ್ದನ್ನೆಲ್ಲ ಕೊಡ್ತಾ ಹೋಗ್ಬಾರ್ದು, ಒಂದು ತೀರ್ಮಾನ ಇರ್ಲಿ ಸರಳವಾಗಿ. ಇಷ್ಟೇ ಗಂಟೆಯಲ್ಲಿ ಈಗ ನಿಮ್ಗೆ ಇಷ್ಟೇ ಜಾಗದಲ್ಲಿ ಕೋಲವನ್ನು ಮಾಡಿ ಮುಗಿಸ್ಕೊಳ್ಳಿಕ್ಕೆ ಆಗ್ತದೆ. ನಮಗೆ ಪಡಿಯಾರಿ ಕೊಡೋದು, ಬಣ್ಣ ಹಾಕೋದು, ಮೈಯಲ್ಲಿ ಬರೋದು, ಅಪ್ಪಣೆ ಕೊಡೋದು, ಮುಗಿಸಿ ಸರಳವಾಗಿ ಮುಗಿಸಿ ಬಿಡಿ. ಲೈಟಿಂಗ್, ಬ್ಯಾಂಡ್, ವಾದ್ಯ, ಹೂವಿನ ಸಿಂಪಲ್ ಆಗಿ ಮಾಡಿಬಿಡಿ. ಯಾಕಂದ್ರೆ ಕೋಲ ಮಾಡಬಾರ್ದಂತಲ್ಲ, ಅವರಿಗೊಂದು ನಿಯಮ ಇದೆ. ಬಟ್ ಕೋಲ ಮಾಡುವಾಗ ನಿಯಮಗಳು ಮತ್ತೆ ಇದು ನಮ್ಮಲ್ಲಿ ಇರ್ಬೇಕು.